Train number double six five seven one K S R Bengaluru Tumkur MEMU special MEMU ಎಕ್ಸ್ಪ್ರೆಸ್ಸಲ್ಲಿ ನಾವು ಇವತ್ತು ಟ್ರಾವೆಲ್ ಮಾಡ್ತಾ ಇರೋದು. ಇದು ಕೆ ಎಸ್ ಆರ್ ಬೆಂಗಳೂರನ್ನ ಮಧ್ಯಾಹ್ನ ಒಂದೂವರೆಗೆ ಬಿಟ್ಟು ಅದೇ ದಿನ ಮಧ್ಯಾಹ್ನ ಮೂರು ಇಪ್ಪತ್ತಕ್ಕೆಲ್ಲ ತುಮಕೂರಿಗೆ ರೀಚ್ ಆಗುತ್ತೆ ಗಾಡಿ. ನಾನು ಇವತ್ತು ಸ್ಪೆ ಮೆಮು ಎಕ್ಸ್ಪ್ರೆಸ್ ಜರ್ನಿ ತೊಗೊಂಬಂದಿದ್ದೀನಿ ನಿಮಗೆ. ಇಷ್ಟು ದಿನ ನಿಮಗೆ ಪ್ಯಾಸ್ ಎಕ್ಸ್ಪ್ರೆಸ್ಸು, ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ಸು, ವಂದೇ ಭಾರತ್ ಎಕ್ಸ್ಪ್ರೆಸ್ ಅದೆಲ್ಲ ನಿಮಗೆ ಜರ್ನಿ ತೊಗೊಂಬಂದಿದ್ದೆ. ಇವಾಗ ಏನು ಮಾಡಿದ್ದೀನಿ ಅಂದರೆ ಈಗ ಮೆಮು ಎಕ್ಸ್ಪ್ರೆಸ್ ಜರ್ನಿ ತೊಗೊಂಬಂದಿದ್ದೀನಿ. ಯಾಕಂದರೆ ಇದೊಂದು ಸ್ಪೆಷಲ್, ಇವಾಗ ಹೊಸ್ದಾಗಿ ರೀ ನಂಬರಿಂಗ್ ಆಗಿರೋ ಟ್ರೈನ್ ಇದು. ಅಂದರೆ ಮುಂಚೆ ಈ ಟ್ರೈನ್ ಏನು ಹೆಂಗಿತ್ತು ಅಂದರೆ zero six five seven five K S R Bengaluru Tumkur MEMU passenger ಇತ್ತು. ಆವಾಗ ಟೈಮಿಂಗ್ಸ್ ಇದ್ದು ಇದ್ರದ್ದು ಒಂದು ನಲ್ವತ್ತೈದು ಇತ್ತು. ಒಂದು ನಲ್ವತ್ತೈದು ಆದ್ಮೇಲೆ ಬಿಟ್ಟು ಮೂರು ನಲ್ವತ್ತ್ಮೂರಕ್ಕೆಲ್ಲ ತುಮಕೂರಿಗೆ ರೀಚ್ ಆಗ್ತಿತ್ತು ಗಾಡಿ. ಇವಾಗೇನು ಜಾನ್ವರಿ ಒಂದನೇ ತಾರೀಕಿಂದ ಟೈಮಿಂಗ್ಸು ಮತ್ತು ನಂಬರ್ ಚೇಂಜ್ ಮಾಡಿದ್ದಾರೆ. ಟೈಮಿಂಗ್ ನಂಬರ್ ಬಂದ್ಬಿಟ್ಟು ಹೇಳಿದ್ನಲ್ಲ, double six five seven one K S R Bengaluru Tumkur special MEMU express ಇದೆ. ಬರೀ ಎಸ್ ಇದು ಹೇಳಿದ್ನ, ಒಂದೂವರೆಗೆ ಬೆಂಗಳೂರು ಬೆಂಗಳೂರನ್ನ ಬಿಟ್ಟು ಕೆ ಎಸ್ ಆರ್ ಬೆಂಗಳೂರನ್ನ ಬಿಟ್ಟು ಮಧ್ಯಾಹ್ನ ಮೂರು ಇಪ್ಪತ್ತಕ್ಕೆಲ್ಲ ತುಮಕೂರಿಗೆ ರೀಚ್ ಆಗುತ್ತೆ. ಟೋಟಲ್ ಡಿಸ್ಟೆನ್ಸು ಅಂತ ಹೇಳಿದ್ರೆ ಒಂದು ಎಪ್ಪತ್ತು ಕಿಲೋಮೀಟ್ರ್ ಆಗ್ಬೋದು, ಅರವತ್ತೊಂಬತ್ತಿದೆ, ಒಂದು ಎಪ್ಪತ್ತು ಕಿಲೋಮೀಟ್ರ್ ಲೆಕ್ಕ ಇಟ್ಕೊಬೋದು. ಇದೊಂದು ಜರ್ನಿ ತೊಗೊಂಬಂದಿದ್ದೀನಿ. ಅದು ಬೇರೆ ಹೊಸ ನಂಬರಿಂಗ್ ಹೊಸ, ಮತ್ತು ಇದು ಹೆಸ್ರಿಗೆ ಮಾತ್ರ ಎಕ್ಸ್ಪ್ರೆಸ್, ಆದರೆ ನಿಲ್ಸೋದೆಲ್ಲ ಪ್ಯಾಸೆಂಜರ್ ಟೈಪೇ ನಿಲ್ಸ್ಕೊಂಡು ಹೋಗುತ್ತೆ. ಅಂದರೆ ಯಶ್ವ K S R Bengaluru, Malleshwaram, Yeshwanthpur, Chikkabanavara, Gollahalli, sorry Soladevanahalli, Gollahalli, Bairaknahalli, Nidavanda, ಮತ್ತು ಒಂದೊಂದು ಯಾವುದು ಮುದ್ಲಿಂಗ್ನಳ್ಳಿ, ದಾಬಸ್ಪೇಟೆ, ಹಿರಳ್ಳಿ, ಕ್ಯಾತ್ಸಂದ್ರ ಹೋಗಿ ತುಮಕೂರಿಗೆ ರೀಚ್ ಆಗುತ್ತೆ ಗಾಡಿ. ಆಲ್ಮೋಸ್ಟ್ ನಿಮಗೆ ಮೆಮು ಮತ್ತು ಪ್ಯಾಸೆಂಜರ್ದು ಟ್ರೈನ್ಗಳು ಜರ್ನಿಗಳು ಬೇಕು ಅಂದರೆ ನೀವು ಕಮೆಂಟ್ಸಲ್ಲಿ ತಿಳಿಸಿ. ಮತ್ತು ಇದೊಂದು ನೋಡೋಣ, ಇದು ರೆಸ್ಪಾನ್ಸ್ ಹೆಂಗೆ ಕೊಡ್ತೀರಾ ಅದ್ರ ಮೇಲೆ ನಾನು ನಿಮಗೆ ಪ್ಯಾಸೆಂಜರ್ಸು ಮತ್ತು ಮೆಮು ಎಕ್ಸ್ಪ್ರೆಸ್ಸು ಕಂಡೀಷನು ಯಾವ ಥರ ಮೇಂಟೈನ್ ಮಾಡ್ತಾಯಿದ್ದಾರೆ ಗಾಡಿಗಳು ಅದೆಲ್ಲ ತಗೊಂಡ್ಕೊಡ್ತೀನಿ. ಹೆಡ್ ಕ್ವಾರ್ಟರ್ಸ್ ಇದೆ, ಇದೇ ಬಿಲ್ಡಿಂಗು. ಹಿಂಗೆ ಹೋದರೆ ಎಂಟ್ರಿ ಪ್ಲ್ಯಾಟ್ಫಾರ್ಮ್ ಎಂಟ್ರಿನೂ ಆಗ್ಬೋದು. ಅಲ್ಲಿ ನೋಡಿ ಪ್ರೀಪೇಯ್ಡ್ ಆಟೋ ಸರ್ವೀಸು. ನೀವೇನೋ ಬೆಂಗಳೂರಿಗೆ ಪ್ರೀಪೇಯ್ಡ್ ಆಟೋ ಸರ್ವಿಸ್ ಬೇಕು ಅಂದರೆ ನೀವು ಇಲ್ಲಿ ಬರ್ಬೋದು. ಇಲ್ಲಿ ನಿಮಗೆ ಇದು ಸಿಗುತ್ತೆ. ಮತ್ತು ಹಿಂಗೆ ಇದು ಎಂಟ್ರೆನ್ಸು. ಬನ್ನಿ ಎಂಟ್ರಾಗೋಣ. ಪ್ಲ್ಯಾಟ್ಫಾರ್ಮ್ ನಂಬರ್ ಒನ್ನಿಗೆ ಬಂದಿದ್ದೀನಿ. ಪ್ಲ್ಯಾಟ್ಫಾರ್ಮ್ ನಂಬರ್ ಒನ್ನಲ್ಲಿ ನಾನು ಕರ್ನಾಟಕ ಎಕ್ಸ್ಪ್ರೆಸ್ ಬಂದು ನಿಂತಿದೆ. ಅಂದರೆ ನ್ಯೂ ಡೆಲ್ಲಿಯಿಂದ ಕೆ ಎಸ್ ಆರ್ ಬೆಂಗಳೂರಿಗೆ ಬಂದಿದೆ, ಇವಾಗ ಬಂದಿದೆ ಗಾಡಿ. ಇದು ರೇಕ್ಷನಿಂಗ್ ಬಂದ್ಬಿಟ್ಟು ಚೆನ್ನೈ ಸೆಂಟ್ರಲ್ ಮೇಲ್ ಜೊತೆ ರೇಕ್ಷನಿಂಗ್ ಇದೆ. ಅಂದರೆ ಇವಾಗ ಡೆಲ್ಲಿಯಿಂದ ಬಂದಿದೆ ಅಂದರೆ ಇದು ವಾಪಸ್ ನೈಟು ಡೆಲ್ ಡೆಲ್ಲಿಗೆ ಹೋಗಿ ರಿಟರ್ನ್ ಹೋಗಲ್ಲ, ಚೆನ್ನೈಗೆ ಹೋಗುತ್ತೆ. ಇವತ್ತು ನೀವು ಬೆಳಗ್ಗೆ ಚೆನ್ನೈಯಿಂದ ಬಂದಿರೋ ಗಾಡಿ ಡೆಲ್ಲಿಗೆ ಹೋಗ್ತಾನೆ. ಮತ್ತು ನೀವು ಅಲ್ಲೊಂದು ಟ್ರೈನ್ ಕಾಣಿಸ್ಬೋದು ಅನಿಸುತ್ತೆ ನಿಮಗೆ. ಅದು ಬಂದ್ಬಿಟ್ಟು Prashanti express, K S R ಬೆಂಗಳೂರಿಂದ ಭುವನೇಶ್ವರ್ ಪ್ರಶಾಂತಿ ಎಕ್ಸ್ಪ್ರೆಸ್ಸು. ಅದರಲ್ಲೂ ಟಿಕೆಟ್ ಹಾಕಿದ್ದೆ, ಅದರಲ್ಲೂ ಟಿಕೆಟ್ ಕನ್ಫರ್ಮ್ ಆಗಲಿಲ್ಲ ನಂಗೆ, ಅದೊಂದು ಬೇಜಾರಾಯಿತು. ಹೆಂಗೆ ಹಿಂಗೆ ಅಂದರೆ ವಿಶಾಖಪಟ್ಟಣಂ ಇಟ್ಕೊಂಡಿದ್ದೆ, ಅದು ಸಿಗಲಿಲ್ಲ ನನಗೆ. ಪ್ಲಾಟ್ಫಾರ್ಮ್ ನಂಬರ್ ಏಯ್ಟಲ್ಲಿ ಯಾವ ಟ್ರೈನ್ ನಿಂತಿದೆ, ಚಾಮರಾಜನಗರ ತುಮಕೂರು ಪ್ಯಾಸೆಂಜರು. ನಿಮ್ಗೆ ಹೇಳಿದ್ನಲ್ಲ ಇದು ಟ್ರೈನ್ ನಂಬರ್ ಚೇಂಜ್ ಆಗಿದೆ ಅಂತ. Five six zero zero two ಆಗಿ ಮೈಸೂರು ಚಾಮರಾಜನಗರಕ್ಕೆ ಬಂದು ವಾಪಸ್ಸು five six two five six two eight one Chamarajanagar Tumakuru passenger ಆಗೋಗುತ್ತೆ. ಇದು ಮುಂಚೆ ಇದ್ದಿದ್ದು zero seven five four one K ಇದು ಚಾಮರಾಜನಗರ ಚಾಮರಾಜನಗರ ತುಮಕೂರು ಪ್ಯಾಸೆಂಜರ್ ಆಗಿ ಹೋಗ್ತಿತ್ತು.
ಇವಾಗ ನೋಡಿ, ನಂಬರ್ ಎಲ್ಲ ಚೇಂಜ್ ಮಾಡಿದ್ದಾರೆ. ನಾ ಜಾನ್ವರಿ ಒಂದನೇ ತಾರೀಕಿಂದ ಎಲ್ಲ ಟ್ರೈನ್ ನಂಬರ್ಸ್ ಎಲ್ಲ ಚೇಂಜ್ ಮಾಡಿದ್ದಾರೆ ಮತ್ತು ಟೈಮಿಂಗ್ಸು ಚೇಂಜ್ ಆಗಿದೆ ಗಾಡಿ. ಇವಾಗ ಇದು ಒಂದು ಗಂಟೆಗೆ ಡಿಪಾರ್ ಡಿಪಾರ್ಚರ್ ಆಗ್ತಿತ್ತು ಮುಂಚೆ, ಈಗ ಒಂದು ಹದಿನೈದಕ್ಕೆ ಆಗುತ್ತೆ ಗಾಡಿ. ನೋಡಿ, ನಾವು ಪ್ಲಾಟ್ಫಾರ್ಮ್ ನಂಬರ್ ನೈನಿಗೆ ಬಂದಿದ್ದೀನಿ. ಪ್ಲಾಟ್ಫಾರ್ಮ್ ನಂಬರ್ ನೈನಲ್ಲಿ ನಮ್ಮ ಟ್ರೈನ್ ನಿಂತಿದೆ, double six five seven one K S R Bengaluru Tumkur Memu Express. Platform number ಟೆನ್ನಲ್ಲಿ Mysuru K S R Bengaluru Malgudi Express. ಇದು ರೇಕ್ ಶೇರಿಂಗ್ ಬಂದ್ಬಿಟ್ಟು ಚೆನ್ನೈ ಚೆನ್ನೈ ಸೆಂಟ್ರಲ್ ಮೈಸೂರು ಕಾವೇರಿ ಎಕ್ಸ್ಪ್ರೆಸ್ ಜೊತೆ ರೇಕ್ ಶೇರಿಂಗ್ ಇದೆ ಗಾಡಿ. ಈ ಟ್ರೈನು ಈ ಟ್ರೈನ್ ಒಂದು ಜರ್ನಿ ಮಾಡೋಣ, ಮಾಲ್ಗುಡಿ ಎಕ್ಸ್ಪ್ರೆಸ್ಸು ಮಾಡೋಣ ಮತ್ತು ಕಾವೇರಿ ಎಕ್ಸ್ಪ್ರೆಸ್ಸು ಮಾಡೋಣ. ಸದ್ಯಕ್ಕೆ ನಮ್ಮ memu Express train journey ಮತ್ತು ಇಂಟೀರಿಯರು ಮುನ್ ನಾರ್ಮಲಿ ನಿಮಗೆ memu ಎಕ್ಸ್‌ಪ್ರೆಸ್ ಅಂದ್ಕೊಂಡಿದ್ದ ತಕ್ಷಣ ನಿಮ್ಗೆ ನಮಗೆ ನೆನಪಾಗೋದು ಯೆಲ್ಲೋ ಕಲರ್, ಇದು ಉತ್ತರೀಕ್ಷಿತ್ ಕೋಚು, ಅಂದರೆ ಆ ಕಲರ್ ಆ ಕಲರ್ ಕೋಚಿಂದು ನೆನಪಾಗುತ್ತೆ ಮೆಮು. ಇದು ಎಲ್ ಎಚ್ ಬಿ ಟೈಪ್ ಅಂತಲೇ ಹೇಳ್ಬೋದು. ಸಿ ಆರ್ ಡಿವಿಷನ್ದು ನೋಡಿ, ಇದು ಮೆಮು ಎಕ್ಸ್ಪ್ರೆಸ್ಸು ಯಾವ ಡಿವಿಷನು ಅಂದರೆ ನೋಡಿ, C R D C R ಡಿವಿಷನ್ದು S W R ಡಿವಿಷನಿಗೆ ಬಂದಿದೆ ಗಾಡಿ. ಬನ್ನಿ ನೋಡೋಣ ಯಾವ ಥರ ಮೇಂಟೈನ್ ಇದೆ ಗಾಡಿ. ಟ್ರೈನ್ ಆಲೇ ಬಂದು ಅರ್ಧ ಗಂಟೆ ಆಯಿತು. ಬನ್ನಿ ಹೋಗೋಣ ಒಳಗಡೆ. ಎಂಟ್ರಾಗಿದ್ದ ತಕ್ಷಣ ಈ ಥರ ಇದೆ ಇಂಟೀರಿಯರು. ಬನ್ನಿ ನೋಡೋಣ. ಪರವಾಗಿಲ್ಲ ಗುರು, ಇದು ಮೆಮು ಎಕ್ಸ್ಪ್ರೆಸ್ಸು ಹೊಸ್ದಾಗ ಹಾಕಿದ್ದಾರೆ ಅನಿಸುತ್ತೆ ಈ ರೂಟಲ್ಲಿ. ನೀಟಾಗಿ ಕ್ಲೀನಾಗಿದೆ ನಿಮಗೆ. ಇಲ್ಲಿ ಮೂರು ಜನ ಕುತ್ಕೊಬೋದು, ಇಲ್ಲೂ ಮೂರು ಜನ, ಅಂದರೆ ತ್ರೀ ಬೈ ತ್ರೀ ಕುತ್ಕೊಬೋದು. ಮತ್ತು ಹ್ಯಾಂಡ್ಲಿ ಹಿಡ್ಕೊಬೋದು ನಿಮ್ಮ ಮೇಲ್ಗಡೆ. ಮತ್ತು ಲಗೇಜ್ ಸ್ಪೇಸ್ ಕೊಟ್ಟಿದ್ದಾರೆ ಇಲ್ಲಿ ನಿಮಗೆ. ಗಲೀಜೇ ಇಲ್ಲ ಗುರು, ಇದು ಫುಲ್ ಮೇಂಟೈನ್ ಮಾಡಿದ್ದಾರೆ ಗಾಡಿನ. ಅದು ಮೇಲ್ಮೇಲೆ ಕ್ಲೀನ್ ಆಗಿಲ್ಲ ಅಂತೂ ತುಮಕೂರಿಂದ ಬಂದಮೇಲೆ ಟ್ರೈನ್ ಕ್ಲೀನ್ ಆಗಿಲ್ಲ, ಯಾಕಂದರೆ ಗಲೀಜು ಹಂಗಂಗೆ ಇದೆ, ಸ್ವಲ್ಪ ಸ್ವಲ್ಪ ಹಂಗಂಗೆ ಇದ್ದಾವೆ ನೋಡ್ಬೋದು. ಈ ಥರ ಇದೆ ನಮ್ಮ tumkur ಪ್ಯಾಸೆಂಜರ್ದು. ಮತ್ತು ಸೀಟು ಅಷ್ಟೇ ಪರವಾಗಿಲ್ಲ, ನೀಟಾಗಿದೆ, ಕ್ಲೀನ್ ಮಾಡಿದ್ದಾರೆ. ಸೀಟೆಲ್ಲ ಒರೆಸಿದ್ದಾರೆ ಅನಿಸುತ್ತೆ ಬಟ್ಟೆ ತೊಗೊಂಡು. ಮತ್ತು ಇಲ್ಲಿ ನಿಮಗೆ ಮೇ ಎಮ್ ಇ ಎಮ್ ಟ್ರೈನ್ ಅಂದಮೇಲೆ ಇದು ಸಿಕ್ಕೇ ಸಿಗುತ್ತೆ, ಅದು ಎಲೆಕ್ಟ್ರಿಕ್ದು ಹಿಂಗಿದೆ. ಮತ್ತು ವಾಶ್ರೂಮ್ ನೋಡಿ, ಒಂದೇ ಒಂದು ಕೋಚ್, ಅಲ್ಲಿಂದ ಇಲ್ಲಿಗೆ ಬಂದಿದ್ದೀನಿ, ಒಂದೇ ಒಂದು ಕೋಚ್ ಇದೆ ಇಲ್ಲಿ. ಇದು ಟ್ರೈನ್ ಡಿಪಾರ್ಟ್ ಆಗ್ತಿದೆ, ಅದೇ ಚಾಮರಾಜನಗರ tumkur ಪ್ಯಾಸೆಂಜರ್ ಡಿಪಾರ್ಟ್ ಆಗ್ತಿದೆ ಅದು. ನೋಡಿ, ಅಲ್ಲಿಂದ ಇಲ್ಲಿ ಒಂದೇ ಒಂದು ವಾಶ್ರೂಮ್ ಇದೆ. ನೋಡೋಣ ಬನ್ನಿ ಯಾವ ಥರ ಇದೆ ಅಂತ ಕಂಡೀಷನು. ವೆಸ್ಟರ್ನ್ ಸ್ಟೈಲ್ ವಾಶ್ರೂಮು, ಗಬ್ಬು ವಾಸನೆ ಹೊಡಿತಾ ಇದೆ ಗುರು, ನಿಜ ಹೇಳ್ತೀನಿ, ಗಬ್ಬು ವಾಸನೆ ಹೊಡಿತಾ ಇದೆ, ನಿಂತ್ಕೊಳಕ್ಕಂತೂ ಆಗಲ್ಲ. ಮತ್ತು ವಾ ನೀರಂತೂ ಟ್ಯಾಪೇ ಇಲ್ಲ ಗುರು ಇಲ್ಲಿ. ಬೇಕಾದ್ರೆ ಟಾರ್ಚ್ ಆನ್ ಮಾಡ್ತೀನಿ. ನೀರು ನೋಡಿ ಹಿಂಗೆ ಕಟ್ಕೊಂಡಿದೆ ಮೇಂಟೈನು. ಆಚೆಗಡೆ ಮೇಂಟೈನ್ ಮಾಡಿದ್ರೆ ಒಳಗಡೆ ವಾಶ್ರೂಮ್ ಅಂತೂ ಮೇಂಟೈನೇ ಇಲ್ಲ. ಮತ್ತು ಇದು ಅಷ್ಟೇ, ಏನಂದರೆ ಏನಿಲ್ಲ, ಎಲ್ಲ ಒಟ್ಟು ಗಲೀಜಲ್ಲಿದೆ. ಮತ್ತು ಇದು ಫುಲ್ ಕಂಜೆಸ್ಟೆಡು, ತೋರ್ಸೋಕ್ಕಾಗಲ್ಲ ಹಂಗೈತೆ.
Full congest. ಕೆಲವೊಂದು ಹೋಮ್ವರ್ಕ್ ಕೊಡ್ತೀನಿ. M E M U full form ಏನು ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಯಾರ್ಯಾರಿಗೆ ಗೊತ್ತಿದೆ, ಯಾರ್ಯಾರಿಗೆ ಗೊತ್ತಿಲ್ಲ, ಗೊತ್ತಿರೋರು ಗೊತ್ತಿಲ್ದಿರೋರ್ಗೆ ಗೊತ್ತು ಗೊತ್ತಿರೋರು ಕಮೆಂಟ್ಸಲ್ಲಿ ತಿಳಿಸಿ. ವಾಟರ್ ಬಾಟಲ್ ಹೋಲ್ಡರು ಇಲ್ಲಿ ಕೊಟ್ಟಿದ್ದಾರೆ ನಿಮಗೆ ಕೆಳಗಡೆ. ನಾರ್ಮಲ್ ಟ್ರೈನ್ಸಲ್ಲಿ ಕೊಡಲ್ಲ, ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಒಂದೇ ಬಾಟಲ್ ಟೈಪು. ಮತ್ತು ಇಲ್ಲಿ ನೋಡ್ತಾ ಇದ್ದೀನಿ ಗುರು, ಇಲ್ಲೆಲ್ಲೋ ಚಾರ್ಜಿಂಗ್ ಸಾಕೆಟೇ ಇಲ್ಲ ಈ ಮೆಮೋಲಿ. ಅಕಸ್ಮಾತ್ ಏನೋ ಚಾರ್ಜಿಂಗ್ ಏನೋ ಖಾಲಿ ಆಯಿತು ಅಂದರೆ ಅಷ್ಟ. ಮತ್ತು ಡಿಸ್ಪ್ಲೇ ಬೋರ್ಡ್ ಇದೆ, ಡಿಸ್ಪ್ಲೇ ಏನು ಡಿಸ್ಪ್ಲೇ ಆಗ್ತಾಯಿಲ್ಲ, ಏನು ಅಂದರೆ ಏನೂ ಇಲ್ಲ. Udaipur Mysore Palace Queen Humsafar Express ಮಾಡಿದ ಮಾಡಿದ್ದಾರೆ ಟ್ರೈನ್ನ ಒಂದೂವರೆ sharp K S R Bengaluru city ಜಂಕ್ಷನಿಂದ. ನಾನೇನೋ ಲೇಟ್ ಮಾಡ್ತಾರೆ ಅಂದ್ಕೊಂಡಿದ್ದೆ, ಅದೇನು ಲೇಟ್ ಮಾಡಿಲ್ಲ, ಆನ್ ಟೈಮಲ್ಲಿ ಡಿಪಾರ್ಟ್ ಆಗ್ತಿದೆ. ಅಲ್ಲೋಡಿ parallel departure K S R Bengaluru Chennai double decker express ಜೊತೆಗೆ ನಮ್ಮ ಟ್ರೈನು ಡಿಪಾರ್ಟ್ ಆಗ್ತಿದೆ. Parallel race double decker versus MEMU. ಎರಡೇ ಎರಡು ಕಿಲೋಮೀಟರ್ ಕವರ್ ಆದಮೇಲೆ ನಾವು ಬಂದಿದ್ದೀವಿ ಟ್ರೈನಿನ ಮೊದಲನೇ ಆಲ್ಟು ಮಲ್ಲೇಶ್ವರಂಗೆ. ಸ್ಟೇಷನ್ ಕೋಡ್ ಬಂದ್ಬಿಟ್ಟು ಎಮ್ ಎಮ್ ಡಬ್ಲ್ಯೂ ಎಮ್. ಇಲ್ಲಿಗೆ ನಮ್ಮ ಟ್ರೈನ್ ಬರೋ ಟೈಮಿಂಗ್ ಇತ್ತು ಎಷ್ಟು, ಒಂದು ಮೂವತ್ತೈದಕ್ಕೆ. ಆದರೆ ನಮ್ಮ ಟ್ರೈನ್ ಬಂದೈತ್ರಿ ಇಲ್ಲಿ ಒಂದು ಮೂವತ್ತೇಳು, ಅಂದರೆ ಎರಡು ನಿಮಿಷ ಡಿಲೇಯಿಂದ ಬಂದಿದ್ದೀವಿ. ಮತ್ತು ಒಂದೇ ಒಂದು ನಿಮಿಷ ಹಾಲ್ಟಿದೆ. ನಾನೇನಿದೆಯಲ್ಲ ಈ ರೂಟು, ಅಂದರೆ ಬೆಂಗಳೂರು tumkur ರೂಟಲ್ಲಿ ಎಷ್ಟೊಂದು ಆಯಾ ಮೇನ್ ಕ ಸ್ಟೇಷನ್ಸ್ ಕವರ್ ಮಾಡಿದ್ದೆ ಅಂದರೆ ಯಶವಂತಪುರ, ಚಿಕ್ಕಬಾಣಾವರ ಎಷ್ಟೊಂದು ಆಲ್ಮೋಸ್ಟು ಕವರ್ ಮಾಡಿದ್ದೀನಿ. ಆ ಸ್ಟೇಷನ್ಸ್ನ ಬಿಟ್ಟು ಮಿಕ್ಕಿದ್ದು ಯಾವ್ದು ಕವರ್ ಮಾಡಿಲ್ಲ, ಆ ಸ್ಟೇಷನ್ಸ್ನ ನಾನು ಕವರ್ ಮಾಡ್ಕೊಂಡು ಹೋಗ್ತೀನಿ ಈ ರೂಟಲ್ಲಿ. Chikmagalur Yeshwanthpur express.
ಕಿಲೋಮೀಟರ್ ಕವರ್ ಆದಮೇಲೆ ನಾವು ಬಂದಿದ್ದೀವಿ ಟ್ರೈನಿನ ನಾಲ್ಕನೇ ಹಾಲ್ಟು ಸೋಲ್ದೇವನಹಳ್ಳಿಗೆ. ಸ್ಟೇಷನ್ ಕೋಡ್ ಬಂದ್ಬಿಟ್ಟು ಎಸ್ ಡಿ ವಿ ಎಲ್. ಇಲ್ಲಿಗೆ ನಮ್ಮ ಟ್ರೈನ್ ಬರೋ ಟೈಮಿಂಗ್ ಇತ್ತು ಒಂದು ಐವತ್ತೆರಡಕ್ಕೆ, ಆದರೆ ನಮ್ಮ ಟ್ರೈನ್ ಬಂದೈತ್ರಿ ಇಲ್ಲಿ ಎರಡು ಹದಿನೈದು, ಅಂದರೆ ಇಪ್ಪತ್ತ್ಮೂರು ನಿಮಿಷ ಡಿಲೇಯಿಂದ ಬಂದಿದ್ದೀವಿ. ಇಪ್ಪತ್ತು ನಿಮಿಷ ಇಪ್ಪತ್ತ್ಮೂರು ನಿಮಿಷ ಡಿಲೇ ಆಗ್ತಿದೆ ಅಂದರೆ ಯಶವಂತಪುರಲ್ಲಿ ಲೇಟ್ ಮಾಡಿದ್ರು ಡಿಪಾರ್ಟ್ ಮಾಡೋಕ್ಕೆ, ಏನೋ ಚೈನ್ ಇಲ್ದಿದ್ರು ಅದಕ್ಕೋಸ್ಕರ ಲೇಟ್ ಮಾಡಿದ್ರು, ಅದರಿಂದ ಇಪ್ಪತ್ತ್ಮೂರು ನಿಮಿಷ ಡಿಲೇ ಇದೆ. ಇಲ್ಲ ಆನ್ ಟೈಮಲ್ಲಿ ಇರುತ್ತೆ ಗಾಡಿ. ಮುನಿಯೋಣ. ಕಿಲೋಮೀಟ್ರ್ ಕವರ್ ಆದಮೇಲೆ ನಾವು ಬಂದಿದ್ದೀವಿ ಟ್ರೈನಿನ ಒಂಬತ್ತನೇ ಹಾಲ್ಟು ಇಲ್ಲಿಗೆ ಹೇಳಿ ನಿದ್ವಂದಾಗೆ. ಸ್ಟೇಷನ್ ಕೋಡ್ ಬಂದ್ಬಿಟ್ಟು ಎನ್ ಡಿ ವಿ. ಇಲ್ಲಿಗೆ ನಮ್ಮ ಟ್ರೈನ್ ಬರೋ ಟೈಮಿಂಗ್ ಇತ್ತು ಎರಡು ಇಪ್ಪತ್ತೇಳಕ್ಕೆ, ಆದರೆ ನಮ್ಮ ಟ್ರೈನ್ ಬಂದೈತ್ರಿ ಇಲ್ಲಿ ಎರಡು ಐವತ್ತೇಳು, ಅಂದರೆ ಮೂವತ್ತು ನಿಮಿಷದಿಂದ ಡಿಲೇ ಅಂತ ಬಂದಿದ್ದೀವಿ. ಮತ್ತು ಎರಡು ನಿಮಿಷ ಹಾಲ್ಟ್ ಇದೆ. ಮೂವತ್ತು ನಿಮಿಷ ಏನಕ್ಕೆ ಡಿಲೇ ಆಗ್ತಿದೆ ಅಂದರೆ ಇದು ಮು ಇದ್ರ ಮುಂದೆ ನಮ್ಮ ಚಾಮರಾಜನಗರ tumkur ಪ್ಯಾಸೆಂಜರ್ ಹೋಗ್ತಿದೆ, ಅದರಿಂದ ಇದು ಡಿಲೇ ಮಾಡ್ಕೊಂಡು ಬರ್ತಾರೆ.
K S R Bengaluru Tumakuru MEMU Express ಬಂದೈತ್ರಿ ಈಗ ದಾಬಸ್ಪೇಟೆಗೆ. ಸ್ಟೇಷನ್ ಕೋಡ್ ಬಂದ್ಬಿಟ್ಟು ಡಿ ಬಿ ಎಸ್. ಇಲ್ಲಿಗೆ ನಮ್ಮ ಟ್ರೈನ್ ಬರೋ ಟೈಮಿಂಗ್ ಇತ್ತು ಎರಡು ಮೂವತ್ತಕ್ಕೆ, ಆದರೆ ನಮ್ಮ ಟ್ರೈನ್ ಬಂದೈತ್ರಿ ಇಲ್ಲಿ ಮೂರು ಗಂಟೆ, ಅಂದರೆ ಅರ್ಧ ಗಂಟೆ ಡಿಲೇಯಿಂದ ಬಂದಿದ್ದೀವಿ. ಮತ್ತು ಒಂದೇ ನಿಮಿಷ ಹಾಲ್ಟ್ ಇದೆ. ನೋಡೋಣ ಮುಂದಕ್ಕೆ ಇದು ಕರ್ನಾಟಕ ಸಂಪರ್ಕ ಕ್ರಾಂತಿನ ಓವರ್ಟೇಕ್ ಆಗುತ್ತೋ ಇಲ್ವೋ ಅಂತ ನೋಡುವ. ಯಾಕಂದರೆ ಇನ್ನು ಹಿಂದಿಂದನೇ ಬರ್ತಾ ಅದು ಇವಾಗ ನಿದ್ವಂತದಲ್ಲಿದೆ, ಇವಾಗ ಇದು ದಾಬಸ್ಪೇಟೆ, ಅದನ್ನು ನಿಲ್ಲಿಸಿದರೆ ಇನ್ನು ಹಿರೇಹಳ್ಳಿಲಿ ಓವರ್ಟೇಕ್ ಆಗುತ್ತೋ ಇಲ್ವೋ ಅಂತ ನೋಡುವ ಬನ್ನಿ. ಯಾವುದೋ ಇಲ್ಲಿ ಸ್ಪೆಷಲ್ ಎಕ್ಸ್ಪ್ರೆಸ್ ಬಂದು ನಿಂತಿದೆ ಇವಾಗ ಎಂಟ್ರಲ್ಲಿ ಹಿರೇಹಳ್ಳಿಗೆ. ಅದು ಸ್ಪೆಷಲ್ ಫೇರು. ಅಲ್ಲೊಂದು ಯಾವುದೋ ಒಂದು ಟ್ರೈನ್ ಇದೆ, ಬನ್ನಿ ನೋಡುವ. ಯಾವುದು ಅಂದರೆ ಇದು ಹುಬ್ಳಿ ಯಶವಂತಪುರ ಬಿಕಾನೇರ್, ಹಾಂ ಬಿಕಾನೇರ್ ಎಕ್ಸ್ಪ್ರೆಸ್ಸು. ನೋಡಿ ಈ ಫ್ಲಾಟ್ ಈ side Hubballi Bikaner express, sorry Yeshwanthpur Bikaner ಮತ್ತು ಯಶವಂತಪುರ ಹುಬ್ಳಿ ಎಕ್ಸ್ಪ್ರೆಸ್ಸು ನಿಂತಿದೆ ಇಲ್ಲಿ, ಶೆಂಡಿಂಗ್ ಆಗಿ ಬಂದಿದೆ ಇಲ್ಲಿ. ಐವತ್ತೆಂಟು ಕಿಲೋಮೀಟರ್ ಕವರ್ ಆದಮೇಲೆ ನಾವು ಬಂದಿದ್ದೀವಿ ಟ್ರೈನಿನ ಹನ್ನೊಂದನೇ ಆಲ್ಟು ಹಿರೇಹಳ್ಳಿಗೆ. ಸ್ಟೇಷನ್ ಕೋಡ್ ಬಂದ್ಬಿಟ್ಟು ಎಚ್ ಎಚ್ ಎಲ್. ಇಲ್ಲಿಗೆ ನಮ್ಮ ಟ್ರೈನ್ ಬರೋ ಟೈಮಿಂಗ್ ಇತ್ತು ಎರಡು ಮೂವತ್ತಾರಕ್ಕೆ, ಆದರೆ ನಮ್ಮ ಟ್ರೈನ್ ಬಂದೈತ್ರಿ ಇಲ್ಲಿ ಮೂರು ಏಳು.
ಸಾರಿ ಎರಡು ಇಲ್ಲಿ ಟ್ರೈನ್ ಇಲ್ಲಿ ನಮ್ಮ ಟ್ರೈನ್ ಇಲ್ಲಿಗೆ ಬರೋ ಟೈಮಿಂಗ್ ಇತ್ತು ಎರಡು ಮೂವತ್ತೊಂಬತ್ತಕ್ಕೆ, ಆದರೆ ನಮ್ಮ ಟ್ರೈನ್ ಬಂದೈತೆ ಇಲ್ಲಿ ಮೂರು ಆರು, ಅಂದರೆ ಎಷ್ಟು ಇಪ್ಪತ್ತೇಳು ನಿಮಿಷ ಡಿಲೇಲಿಂದ ಬಂದಿದ್ದೀವಿ. ಮತ್ತು ಎರಡು ನಿಮಿಷ ಹಾಲ್ಟ್ ಇದೆ. ನೋಡೋಣ, ಇಲ್ಲೂ ಏನೋ ಓವರ್ಟೇಕ್ ಆಗುತ್ತಿಲ್ಲ, ಲೂಪ್ ಲೈನಲ್ಲಿ ಹಾಕ್ತಾರೆ ಅಂದ್ಕೊಂಡಿದ್ದೆ, ಇಲ್ಲೂ ಲೂಪ್ ಲೈನಲ್ಲಿ ಹಾಕ್ಕೊಂಡಿಲ್ಲ, ಏನೋ ಗೊತ್ತಿಲ್ಲ. ಏನು tumkurಲ್ಲೇ ಓವರ್ಟೇಕ್ ಇದೆ ಅನ್ಸುತ್ತೆ ಈ ಟ್ರೈನ್ಗೆ. ನೋಡಿ ಇಲ್ಲಿ ವರ್ಕ್ ನಡೀತಾ ಇದೆ, ಇಲ್ಲಿ ಟ್ರ್ಯಾಕ್ ಮೇಂಟೆನೆನ್ಸಿಂದು J C B. Speed limit ಏನು ಟ್ವೆಂಟಿ ಕೊಟ್ಟು ಕೊಟ್ಟಿದ್ದಾರೆ ಅನಿಸುತ್ತೆ ಈ ರೂಟಲ್ಲಿ. ಮೇಂಟೆನೆನ್ಸ್ ನಡೀತಾ ಇದೆ ಅಲ್ಲಿ ನೋಡಿ. ನೋಡಿ ಅದೇ ಅದು ಶಿವಗಂಗಾ ಬೆಟ್ಟ ಅನಿಸುತ್ತೆ ನನಗೆ ಗೊತ್ತಿರೋ ಪ್ರಕಾರ. ಮಸ್ತ್ ಇದೆ ಗುರು. ಇನ್ನೇನು ಸ್ವಲ್ಪ ಹೊತ್ತಲ್ಲಿ ನಾವು ಇಲ್ಲಿ ಕ್ಯಾತ್ಸಂದ್ರ ರೀಚ್ ಆಗ್ತೀವಿ. ಇಪ್ಪತ್ತ ನಾಲ್ಕು ಕಿಲೋಮೀಟ್ರ್ ಕವರ್ ಆದಮೇಲೆ ನಾವು ಬಂದಿದ್ದೀವಿ ಟ್ರೈನಿನ ಸೆಕೆಂಡ್ ಲಾಸ್ಟ್ ಸ್ಟಾಪ್ ಕ್ಯಾತ್ಸಂದ್ರಾಗೆ. ಸ್ಟೇಷನ್ ಕೋಡ್ ಬಂದ್ಬಿಟ್ಟು ಕೆ I eighty. ಇಲ್ಲಿಗೆ ನಮ್ಮ ಟ್ರೈನ್ ಬರೋ ಟೈಮಿಂಗ್ ಇತ್ತು ಎಷ್ಟೇಳಿ ಎರಡು ನಲ್ವತ್ತಾರು. ಅದೇ ನಮ್ಮ ಟ್ರೈನ್ ಬಂದೈತ್ರಿ ಇಲ್ಲಿ ಮೂರು ಹದಿನೇಳು, ಅಂದರೆ ಮೂವತ್ತೊಂದು ನಿಮಿಷ ಮೂವತ್ತೆರಡು ನಿಮಿಷನೂ ಡಿಲೇಯಿಂದ ಬಂದಿದ್ದೀವಿ. ಮತ್ತು ಒಂದೇ ನಿಮಿಷ ಹಾಲ್ಟ್ ಕೊಟ್ಟಿದೆ. ನೀವೇನು ಕ್ಯಾತ್ಸಂದ್ರದಲ್ಲಿ ಏನಕ್ಕೆ ಬರಬೇಕು ಅಂದರೆ ನೀವು ಇಲ್ಲಿಂದ ಸಿದ್ಧಗಂಗಾ ಮಠಕ್ಕೆ ಈಸಿ ಆಗುತ್ತೆ, ನಿಮಗೆ ಆರಾಮಾಗಿ ಸಿದ್ಧಗಂಗಾ ಮಠಕ್ಕೆ ಹೋಗ್ಬೋದು. ತೋರಿಸಿ ಬನ್ನಿ. ಯಾರು ನೀವೇನಾದ್ರು ಸಿದ್ಧಗಂಗಾ ಮಠಕ್ಕೆ ಹೋಗಬೇಕು ಅಂದರೆ ಇಲ್ಲಿಂದ ಬೆಸ್ಟ್ ರೂಟು ಅಂತಲೇ ಹೇಳ್ಬೋದು. ಹೆಂಗೆ ಅಂದರೆ ಇಲ್ಲಿಂದ ಒಂದು ಐದೇ ನಿಮಿಷ ಹಾಕು, tumkurಗೆ ಬರೋ ಅವಶ್ಯಕತೆ ಇಲ್ಲ, ಕ್ಯಾತ್ಸಂದ್ರದಲ್ಲೇ ಹೋಗಿ ಇಳಿಬೋದು. ತೋರಿಸ್ತೀನಿ ನೋಡಿ ಇಲ್ಲಿಂದ. ಇದೇ ರೂಟು ಸ್ಟ್ರೈಟಲ್ಲಿ ಹೋದರೆ ನಿಮಗೆ ಸಿದ್ಧಗಂಗಾ ಮಠ ಬರುತ್ತೆ. ಒಂದು ಐದು ನಿಮಿಷ ಹೋಗೋಷ್ಟೇ ಇಲ್ಲಿ ಕ್ಯಾತ್ಸಂದ್ರದಲ್ಲಿ ಕ್ಯಾತ್ಸಂದ್ರದಲ್ಲಿ ಹೋಗ್ಬೋದು. ಮತ್ತು ಇಲ್ಲಿ ಯಾವುದೋ ಎಕ್ಸ್ಪ್ರೆಸ್ಸು ಸ್ಟಾಪ್ ಬರೋಲ್ಲ, ಬರೀ memu Express ಮಾತ್ರ ಕೊಡುತ್ತೆ ನಿಮಗೆ. ನೆಕ್ಸ್ಟ್ ಸ್ಟಾಪ್ ಬಂದ್ಬಿಟ್ಟು tumkur.
ಫೈನಲಿ memu Express ಬಂದೈತ್ರಿ ಈಗ tumkurಗೆ. ಸ್ಟೇಷನ್ ಕೋಡ್ ಬಂದ್ಬಿಟ್ಟು ಟಿ ಕೆ. ಇಲ್ಲಿಗೆ ನಮ್ಮ ಟ್ರೈನ್ ಬರೋ ಟೈಮಿಂಗ್ ಇತ್ತು ಮೂರು ಇಪ್ಪತ್ತಕ್ಕೆ, ಆದರೆ ನಮ್ಮ ಟ್ರೈನ್ ಬಂದೈತ್ರಿ ಇಲ್ಲಿ ಮೂರು ಇಪ್ಪತ್ನಾಲ್ಕು, ಅಂದರೆ ಆರು ನಿಮಿಷ ಡಿಲೇಯಿಂದ ಬಂದಿದ್ದೀವಿ. ಇದರಲ್ಲೇ ಗೊತ್ತಾಗುತ್ತೆ ಟ್ರೈನ್ ಎಷ್ಟು ಪಂಚುವಲ್ ಆಗಿದೆ ಅಂತ. ನಾನು ಕೊನೆಗೂ ಎಲ್ಲೋ ಕರ್ನಾಟಕ ಸಂಪರ್ಕ ಕ್ರಾಂತಿ ಎಕ್ಸ್ಪ್ರೆಸ್ ಓವರ್ಟೇಕ್ ಆಗುತ್ತೆ ಅಂದ್ಕೊಂಡು ಎಲ್ಲೂ ಆಗಲಿಲ್ಲ, ಇಲ್ಲೇ ಕ್ರಾಸ್ ಆಗುತ್ತೆ ಅನಿಸುತ್ತೆ. ನಾನು ಈ ಟ್ರೈನ್ ಮೇನು ಮಾಡೋ ಉದ್ದೇಶ ಏನು ಅಂದರೆ, ಟ್ರೈನು ಹೆಂಗೆ ಪನ್ ನೀಟ್ನೆಸ್ ಇದೆ, ಏನು ಮೇಂಟೈನ್ ಮಾಡ್ತಾನೆ ನೀಟಾಗಿ ಹೆಂಗೆ ಅಂತ ಅದು ತೋರ್ಸೋಣ ಅಂತ ಒಂದು ಜರ್ನಿ ಮಾಡಿದ್ದು ಮೆಮು ಎಕ್ಸ್ಪ್ರೆಸ್ಸನ್ನು. ಯಾಕಂದರೆ normal express super fast express journey ಮಾಡ್ತಾನೆ ಇರ್ತೀವಿ, ಇದೊಂದು memu Express ಒಂದು ಜರ್ನಿ ತೋರ್ಸೋಣ ಅಂತ. ಇದರಿಂದ tumkurಗೆ ಫೇರ್ ಎಷ್ಟಾಯಿತು ಅಂದರೆ ಬರೀ ಹದಿನೈದು ಹದಿನೈದು ರೂಪಾಯಿ ಆಗಿದೆ. ನೀವೇನಾದ್ರು ಎಕ್ಸ್ಪ್ರೆಸ್ಸಲ್ಲಿ ಬರ್ತೀರಾ ಅಂದರೆ ಮೂವತ್ತು ರೂಪಾಯಿ, ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ಸಲ್ಲಿ ನಲ್ವತ್ತೈದು ರೂಪಾಯಿ ಆಗುತ್ತೆ. ಜರ್ನಿ ಮಾಡ್ಕೊಂಬಂದಿದ್ದೀನಿ. ಮತ್ತು ನಿಮ್ಗೆ ಹೆಂಗೆ ಅನಿಸ್ತು ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಇದೇ ಥರ ನಿಮ್ಗೆ ನಿಮ್ಗೇನಾರು memu Express journey ಬೇಕು ಅಂದರೆ ಕಮೆಂಟ್ಸಲ್ಲಿ ಹೇಳಿ. ಇದು ನೋಡೋಣ ಈ ವೀಡಿಯೋಗೆ ಎಷ್ಟು ರೆಸ್ಪಾನ್ಸ್ ಬರುತ್ತೆ ಅಂತ. ಚೆನ್ನಾಗಿ ರೆಸ್ಪಾನ್ಸ್ ಏನಾದ್ರು ಬಂತು ಅಂದರೆ ನಿಮಗೆ ನೆಕ್ಸ್ಟ್ ಮೆಮು ಎಕ್ಸ್ ಮೆಮು ಟ್ರೈನಿಂದು ಜರ್ನಿ ಬರುತ್ತೆ ನಿಮಗೆ. ಅಂದರೆ ಯಾವ ಥರ ಕಂಡೀಷನಲ್ಲಿ ಹೆಂಗೆ ನೀಟಾಗಿದೆ ಅಲ್ವ ಅಂತ ಅದು ಅದೊಂದು ಜರ್ನಿ ಮಾಡೋಣ. ಅದು ಹೆಂಗನ್ನಿಸ್ತು ಅಂತ ಮತ್ತು ಈ ಜರ್ನಿ ಹೆಂಗನ್ನಿಸ್ತು ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಇದೇ ಥರ ಜರ್ನೀಸ್ ಮಾಡ್ತಾ ಇರ್ತೀನಿ. ಸಿಗೋಣ ನೆಕ್ಸ್ಟ್ ಜರ್ನಿಲಿ. ಅಲ್ಲಿವರೆಗೂ thanks for watching and love you guys.